ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಂಖ್ಯಾ ಪದ್ಧತಿ ಅಧ್ಯಾಯ 1ರಲ್ಲಿ ಬರುವಂಥ ಅಭ್ಯಾಸ 1.2ರ ಎಲ್ಲ ಪ್ರಶ್ನೆಯನ್ನು ಬಿಡಿಸೋಣ. ಹಿಂದಿನ ವಿಡಿಯೋದಲ್ಲಿ ನಾನು ಅಭ್ಯಾಸ 1.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇನೆ. ಆ ವಿಡಿಯೋಗಳಿಗೆ ಸಂಬಂಧಿಸಿದಂಥ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ನೋಡಬಹುದು. ಸೊ ಮೊದಲಿಗೆ ನಾವು ಅಭ್ಯಾಸ 1.2ರ ಮೊದಲನೇ ಕ್ವಶನನ್ನು ತೆಗೆದುಕೊಳ್ಳೋಣ. ಕ್ವಶನ್ ಈ ರೀತಿಯಾಗಿದೆ: ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂಬುದನ್ನು ಸಮರ್ಥಿಸಿ ಅಂತ ಹೇಳಿ ಈ ರೀತಿಯ ಮೂರು ಹೇಳಿಕೆಗಳನ್ನು ನಮಗೆ ನೀಡಿದ್ದಾರೆ. ಅದರಲ್ಲಿ ಮೊದಲನೇ ಹೇಳಿಕೆಯನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆ ಒಂದು ವಾಸ್ತವ ಸಂಖ್ಯೆಯಾಗಿದೆ ಅಂದ್ಕೊಂಡು ಒಂದು ಹೇಳಿಕೆಯನ್ನು ಮೊದಲನೇ ಉಪಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ನಾವೀಗ ಈ ಉಪಪ್ರಶ್ನೆಯು ತಪ್ಪಾಗಿದೆ ಅಥವಾ ಸರಿಯಾಗಿದೆ ಎಂಬುದನ್ನು ಬರೆಯಬೇಕು. ಜೊತೆಗೆ ಈ ಹೇಳಿಕೆ ಸರಿಯಾಗಿದ್ದರೆ ಯಾಕೆ ಸರಿಯಾಗಿದೆ, ತಪ್ಪಾಗಿದ್ದರೆ ಯಾಕೆ ತಪ್ಪಾಗಿದೆ ಎಂಬುದರ ಸೂಕ್ತ ಸಮರ್ಥನೆಯನ್ನು ನಾವು ನೀಡಬೇಕಿದೆ. ಸೊ ಮೊದಲಿಗೆ ನಾವು ಮೊದಲನೇ ಹೇಳಿಕೆಯನ್ನು ತೆಗೆದುಕೊಳ್ಳೋಣ. ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆ ಒಂದು ವಾಸ್ತವ ಸಂಖ್ಯೆಯಾಗಿದೆ ಅಂದ್ಕೊಂಡು ಮೊದಲನೇ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಸೊ ನಾವೀಗ ಈ ಹೇಳಿಕೆ ಸರಿಯೋ ಅಥವಾ ತಪ್ಪೋ ಎಂಬುದನ್ನು ನೋಡೋಣ. ಸೊ ವಾಸ್ತವ ಸಂಖ್ಯೆ ಅಂದರೆ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಗಣ ಸೇರಿ ಆಗಿರುವ ಒಂದು ಸಂಖ್ಯೆಯ ಗಣವಾಗಿದೆ. ಅಂದರೆ ವಾಸ್ತವ ಸಂಖ್ಯೆಗಳ ಗಣದಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಗಣ, ಪೂರ್ಣ ಸಂಖ್ಯೆಗಳ ಗಣ, ಪೂರ್ಣಾಂಕಗಳ ಗಣ, ಭಾಗಲಬ್ಧ ಸಂಖ್ಯೆಗಳ ಗಣ ಹಾಗೆ ಅಭಾಗಲಬ್ಧ ಸಂಖ್ಯೆಗಳ ಗಣವು ಸೇರಿರ್ತದೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳ ಗಣ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಗಣ ಸೇರಿ ವಾಸ್ತವ ಸಂಖ್ಯೆಗಳ ಗಣ ಆಗಿರ್ತದೆ. ಅಂದರೆ ಈ ವಾಸ್ತವ ಸಂಖ್ಯೆಗಳ ಗಣಗಳ ಕುಟುಂಬದಲ್ಲಿ ಅಭಾಗಲಬ್ಧ ಸಂಖ್ಯೆಗಳ ಗಣವು ಬಂದಿರ್ತದೆ. ಅಂದರೆ ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಸಹ ವಾಸ್ತವ ಸಂಖ್ಯೆಗಳ ಗಣಕ್ಕೆ ಸೇರಿರ್ತದೆ. ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಸೇರಿ ಎಲ್ಲವೂ ವಾಸ್ತವ ಸಂಖ್ಯೆ ಆಗಿದೆ. ಹಾಗಾಗಿ ಕೊಟ್ಟಿರುವ ಹೇಳಿಕೆ ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆಯಾಗಿದೆ ಎಂಬ ಹೇಳಿಕೆ ಸರಿಯಾದ ಹೇಳಿಕೆಯಾಗಿದೆ. ಹಾಗಾಗಿ ಉತ್ತರದಲ್ಲಿ ನಾವು ಈ ಹೇಳಿಕೆಯು ನಿಜವಾದ ಹೇಳಿಕೆಯಾಗಿದೆ ಅಂತ ಬರೀಬೇಕು, ಅಂದರೆ ನಿಜ ಅಂತ ಬರೀಬೇಕು. ಕಾರಣ ಏಕೆಂದರೆ ವಾಸ್ತವ ಸಂಖ್ಯೆಗಳ ಗಣವು ಭಾಗಲಬ್ಧ ಹಾಗೂ ಅಭಾಗಲಬ್ಧ ಸಂಖ್ಯೆಗಳನ್ನು ಒಳಗೊಂಡಿದೆ ಅಂದ್ಕೊಂಡು ಈ ಹೇಳಿಕೆ ಯಾಕೆ ನಿಜವಾಗಿದೆ ಎಂಬುದರ ಬಗ್ಗೆ ಸಮರ್ಥನೆಯನ್ನು ನೀಡಬೇಕು. ಸೊ ಉತ್ತರದಲ್ಲಿ ನೀವು ಈ ಹೇಳಿಕೆಯನ್ನು ಬರೆದ್ರೆ ಸಾಕಾಗ್ತದೆ. ಈ ಚಿತ್ರವನ್ನು ಹಾಕುವ ಅಥವಾ ಇದನ್ನು ಬರೆಯುವ ಅಗತ್ಯವಿಲ್ಲ. ಸೊ ನಾವೀಗ ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿರುವ ಎರಡನೇ ಹೇಳಿಕೆಯನ್ನು ತೆಗೆದುಕೊಳ್ಳೋಣ. ಸಂಖ್ಯಾ ರೇಖೆಯ ಮೇಲಿರುವ ಪ್ರತಿಯೊಂದು ಬಿಂದುವು ವರ್ಗಮೂಲ m ರೂಪದಲ್ಲಿರುತ್ತದೆ. ಇಲ್ಲಿ m ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ನಾವೀಗ ಈ ಹೇಳಿಕೆ ಸರಿಯೋ ಅಥವಾ ತಪ್ಪೋ ಎಂಬುದನ್ನು ನೋಡೋಣ.
ಒಂದು ವೇಳೆ ಸರಿಯಾದರೆ ಯಾಕೆ ಸರಿಯಾಗಿದೆ, ತಪ್ಪಾಗಿದ್ದರೆ ಹೇಳಿಕೆ ಯಾಕೆ ಈ ಹೇಳಿಕೆ ತಪ್ಪಾಗಿದೆ ಎಂಬುದರ ಸಮರ್ಥನೆಯನ್ನು ಸಹ ನೀಡೋಣ. ಸೊ ಈ ಪ್ರಶ್ನೆಗೆ ಉತ್ತರಿಸಲು ನಾವು ಸಂಖ್ಯಾ ರೇಖೆಯ ಬಗ್ಗೆ ತಿಳಿದಿರಲೇಬೇಕು. ಹಾಗಾಗಿ ನಾನಿಲ್ಲಿ ಒಂದು ಸಂಖ್ಯಾ ರೇಖೆಯನ್ನು ಬಿಡಿಸಿಕೊಂಡಿದ್ದೇನೆ. ಈ ಸಂಖ್ಯಾ ರೇಖೆಯ ಮೇಲೆ ನಾನು ಪೂರ್ಣಾಂಕಗಳನ್ನು ಗುರುತಿಸಿದ್ದೇನೆ. 0ಯ ಬಲಭಾಗದಲ್ಲಿ ಧನ ಪೂರ್ಣಾಂಕಗಳನ್ನು, ಎಡಭಾಗದಲ್ಲಿ ಋಣ ಪೂರ್ಣಾಂಕಗಳನ್ನು ಬರೆದಿದ್ದೇನೆ. ಈ ಸಂಖ್ಯಾ ರೇಖೆಯ ಮೇಲೆ ಪೂರ್ಣಾಂಕಗಳಷ್ಟೇ ಅಲ್ಲದೆ ಭಾಗಲಬ್ಧ ಸಂಖ್ಯೆಗಳು ಹಾಗೆ ಅಭಾಗಲಬ್ಧ ಸಂಖ್ಯೆಗಳು ಸಹ ಇರುತ್ತದೆ. ಅಂದರೆ ಎಲ್ಲ ವಾಸ್ತವ ಸಂಖ್ಯೆಗಳು ಸಹ ಈ ಸಂಖ್ಯಾ ರೇಖೆಯ ಮೇಲೆ ನಾವು ಗುರುತಿಸಬಹುದು. ಕೊಟ್ಟಿರುವ ಹೇಳಿಕೆಯಲ್ಲಿ ನಮಗೆ ಸಂಖ್ಯಾ ರೇಖೆಯ ಮೇಲಿರುವ ಪ್ರತಿಯೊಂದು ಬಿಂದುವು ವರ್ಗಮೂಲ ಎಂ ರೂಪದಲ್ಲಿರುತ್ತದೆ. ಇಲ್ಲಿ ವರ್ಗಮೂಲದ ಒಳಗಡೆ ಇರುವ ಎಂ ಏನಿದೆಯಲ್ಲ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿರುವ ಪ್ರತಿಯೊಂದು ಸಂಖ್ಯೆ ಅಂದರೆ ಇದಷ್ಟೇ ಸಂಖ್ಯೆ ಅಲ್ಲ, ಅಂದರೆ ಪೂರ್ಣಾಂಕಗಳನ್ನು ನಾವು ಬರ್ದಿದ್ದೀನಲ್ಲ ಇವಷ್ಟೇ ಅಲ್ಲ, ಇವುಗಳ ನಡುವೆ ಇರುವಂಥ ಅನೇಕ ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಗಳು ಸಹ ಇರುತ್ತವೆ. ಅಂದರೆ ಈ ಸಂಖ್ಯಾ ರೇಖೆಯ ಮೇಲೆ ಈಗಾಗಲೇ ಹೇಳಿದ್ನಲ್ಲ, ಎಲ್ಲ ವಾಸ್ತವ ಸಂಖ್ಯೆಗಳನ್ನು ನಾವು ಗುರುತಿಸಬಹುದು, ಹಾಗೆ ಅವು ಇರುತ್ತವೆ. ವರ್ಗಮೂಲ 1ರ ಬೆಲೆ 1, ಇದು ಸಂಖ್ಯಾ ರೇಖೆಯ ಮೇಲಿದೆ. ಹಾಗೆ ವರ್ಗಮೂಲ 4ರ ಬೆಲೆ ಎಷ್ಟು? 2, ಇದು ಸಂಖ್ಯಾ ರೇಖೆಯ ಮೇಲಿದೆ. ಜೊತೆಗೆ ಇಲ್ಲಿ ಎಂ ಅಂದರೆ 1 ಮತ್ತು 4 ಏನಾಗಿದೆ ಅಂದರೆ ಸ್ವಾಭಾವಿಕ ಸಂಖ್ಯೆಯಾಗಿದೆ ಹೇಳಿಕೆಯಲ್ಲಿ ಹೇಳಿದ ಪ್ರಕಾರ. ಆದರೆ 1 ಮತ್ತು 2ರ ನಡುವೆ ಅಪರಿಮಿತ ವಾಸ್ತವ ಸಂಖ್ಯೆಗಳಿದ್ದಾವೆ. ಸೊ ಫಾರ್ ಎಕ್ಸಾಂಪಲ್ ನಾವಿಲ್ಲಿ ವರ್ಗಮೂಲ 3/2 ಸಹ ತೆಗೆದುಕೊಳ್ಬೋದು. ಈ ವರ್ಗಮೂಲ 3/2 ಸಹ ನಾವು ಇಲ್ಲಿ ಸಂಖ್ಯಾ ರೇಖೆಯ ಮೇಲೆ ಗುರುತಿಸಬಹುದು. ವರ್ಗಮೂಲ 3/2 ಅಂದರೆ ವರ್ಗಮೂಲ 1.5. ವರ್ಗಮೂಲ 1.5ರ ಬೆಲೆ 1 ಮತ್ತು 2ರ ನಡುವೆ ಬಂದಿರ್ತದೆ. ಅದನ್ನು ನಾವು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಬಹುದು. ಆದರೆ ನೀಡಿರುವ ಹೇಳಿಕೆಯಲ್ಲಿ ನಮಗೆ ವರ್ಗಮೂಲದ ಒಳಗಡೆ ಇರುವಂಥ ಎಂ ಏನಾಗಿರ್ತದೆ ಯಾವಾಗಲೂ ಅಂತ ಹೇಳಿದ್ದಾರೆ, ಸ್ವಾಭಾವಿಕ ಸಂಖ್ಯೆ ಆಗಿರ್ತದೆ ಅಂತ ಹೇಳಿದ್ದಾರೆ. ಆದರೆ ಈ 3/2 ಒಂದು ಸ್ವಾಭಾವಿಕ ಸಂಖ್ಯೆಯಲ್ಲ. ಅಥವಾ ವರ್ಗಮೂಲ 5/2 ಸಹ ಇದರ ನಡುವೆ ನಾವು ಗುರುತಿಸಬಹುದು. ಈ ವರ್ಗಮೂಲ 5/2 ಸಹ ಸಂಖ್ಯಾ ರೇಖೆಯ ಮೇಲಿದೆ. ಆದರೆ ಈ 5/2 ಒಂದು ಸ್ವಾಭಾವಿಕ ಸಂಖ್ಯೆಯಲ್ಲ. ಪ್ರಶ್ನೆಯಲ್ಲಿ ಅಥವಾ ಹೇಳಿಕೆಯಲ್ಲಿ ಹೇಳಿದ ಹಾಗೆ ಈ ವರ್ಗಮೂಲದ ಒಳಗಡೆ ಇರುವ ಸಂಖ್ಯೆ ಯಾವಾಗಲೂ ಏನಾಗಿರುತ್ತೆ ಅಂತ ಹೇಳಿದ್ದಾರೆ, ಸ್ವಾಭಾವಿಕ ಸಂಖ್ಯೆ ಆಗಿರುತ್ತೆ ಅಂತ ಹೇಳಿದ್ದಾರೆ. ಆದರೆ ವರ್ಗಮೂಲ ಒಳಗಡೆ ಇರುವ ಈ ಸಂಖ್ಯೆಗಳು ಅಂದರೆ 3/2 ಆಗಲಿ 5/2 ಆಗಲಿ ಸ್ವಾಭಾವಿಕ ಸಂಖ್ಯೆಗಳಲ್ಲ, ಇವುಗಳು ಧನ ಭಾಗಲಬ್ಧ ಸಂಖ್ಯೆಗಳಾಗಿವೆ. ಹಾಗೆ ಇವು ಸಂಖ್ಯಾ ರೇಖೆಯ ಮೇಲೆ ಇದ್ದಾವೆ. ಹಾಗಾಗಿ ನೀಡಿರುವ ಹೇಳಿಕೆ ಸಂಖ್ಯಾ ರೇಖೆಯ ಮೇಲಿರುವ ಪ್ರತಿಯೊಂದು ಬಿಂದುವು ವರ್ಗಮೂಲ ಎಂ ರೂಪದಲ್ಲಿದೆ. ಇಲ್ಲಿ ಎಂ ಎಂಬುದು ಒಂದು ಸ್ವಾಭಾವಿಕ ಸಂಖ್ಯೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಎಂ ಸ್ವಾಭಾವಿಕ ಸಂಖ್ಯೆ ಆಗಿರೋದಿಲ್ಲ ಯಾವಾಗಲೂ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ಯಾಕಂದರೆ ಇಲ್ಲಿ ಎಂ ಯಾವಾಗಲೂ ಸ್ವಾಭಾವಿಕ ಸಂಖ್ಯೆನೇ ಆಗಿರಬೇಕಂತನಿಲ್ಲ, ಅದು ಧನ ಭಾಗಲಬ್ಧ ಸಂಖ್ಯೆನೂ ಸಹ ಆಗಿರ್ಬೋದು. ಹಾಗಾಗಿ ಅದನ್ನೇ ನಾವು ಈಗ ಉತ್ತರದಲ್ಲಿ ಬರೆಯಬೇಕು. ಈ ಹೇಳಿಕೆ ತಪ್ಪಾಗಿದೆ. ಅಂದರೆ ಸಂಖ್ಯಾ ರೇಖೆಯ ಮೇಲಿರುವ ಪ್ರತಿಯೊಂದು ಬಿಂದುವು ವರ್ಗಮೂಲ ಎಂ ರೂಪದಲ್ಲಿರುತ್ತದೆ. ಇಲ್ಲಿ ಎಂ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಎಂಬ ಹೇಳಿಕೆ ತಪ್ಪಾಗಿದೆ. ಯಾಕಂದರೆ ಎಂ ಸ್ವಾಭಾವಿಕ ಸಂಖ್ಯೆ ಮಾತ್ರ ಆಗಿರೋದಿಲ್ಲ, ಬದಲಿಗೆ ಅದು ಧನ ಭಾಗಲಬ್ಧವೂ ಆಗಿರಬಹುದು ಎಂದ್ಕೊಂಡು ಉತ್ತರದಲ್ಲಿ ನೀಡಿದಂಥ ಹೇಳಿಕೆ ತಪ್ಪಾಗಿದೆ ಎಂದು ಸಮರ್ಥನೆಯನ್ನು ಸಹ ನೀಡಿ. ಸೊ ಹಾಗೆ ನಾವೀಗ ಮೂರನೇ ಹೇಳಿಕೆಯನ್ನು ತೆಗೆದುಕೊಳ್ಳೋಣ. ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂದ್ಕೊಂಡು ಈ ಹೇಳಿಕೆ ಹೇಳ್ತಾ ಇದೆ. ನಾವೀಗ ಈ ಹೇಳಿಕೆ ಸರಿಯೋ ಅಥವಾ ತಪ್ಪು ಎಂಬುದನ್ನು ನೋಡೋಣ. ಸೊ ಭಾಗಲಬ್ಧ ಸಂಖ್ಯೆಗಳ ಗಣವು 1, 2, 3, 4 ಈ ರೀತಿಯ ಎಣಿಕೆಯ ಸಂಖ್ಯೆಗಳನ್ನು ಒಳಗೊಂಡಿರುವಂಥ ಸ್ವಾಭಾವಿಕ ಸಂಖ್ಯೆಗಳ ಗಣವನ್ನು ಒಳಗೊಂಡಿರ್ತದೆ. ಈ ಸ್ವಾಭಾವಿಕ ಸಂಖ್ಯೆಗಳ ಗಣಕ್ಕೆ 0ಯನ್ನು ಸೇರಿಸಿದಾಗ ಬರುವಂಥ ಪೂರ್ಣ ಸಂಖ್ಯೆಗಳ ಗಣ ಡಬ್ಲ್ಯೂ ಅನ್ನು ಸಹ ಒಳಗೊಂಡಿರ್ತದೆ. ಅದರ ಜೊತೆಗೆ ಈ ಪೂರ್ಣ ಸಂಖ್ಯೆಗಳ ಗಣಕ್ಕೆ ಋಣ ಸಂಖ್ಯೆಗಳನ್ನು ಸೇರಿಸಿದಾಗ ಬರುವಂತಹ ಪೂರ್ಣಾಂಕ ಗಣವನ್ನು ಸಹ ಒಳಗೊಂಡಿರುತ್ತದೆ. ಅದರ ಜೊತೆಗೆ ಪಿ ಭಾಗಿಸು ಕ್ಯೂ ರೂಪದಲ್ಲಿ ಬರೆಯಬಹುದಾದಂಥ ಎಲ್ಲ ಸಂಖ್ಯೆಗಳನ್ನು ಸಹ ಒಳಗೊಂಡಿರುತ್ತದೆ. ಹೀಗೆ ಭಾಗಲಬ್ಧ ಸಂಖ್ಯೆಗಳ ಗಣವು ಸ್ವಾಭಾವಿಕ ಸಂಖ್ಯೆಗಳನ್ನು, ಪೂರ್ಣ ಸಂಖ್ಯೆಗಳನ್ನು, ಪೂರ್ಣಾಂಕಗಳನ್ನು ಮತ್ತು ಪಿ ಭಾಗಿಸು ಕ್ಯೂ ರೂಪದಲ್ಲಿ ಬರೆಯಬಹುದಾದಂಥ ಎಲ್ಲ ಸಂಖ್ಯೆಗಳ ಗಣವನ್ನು ಒಳಗೊಂಡಿರುತ್ತದೆ. ಆದರೆ ಭಾಗಲಬ್ಧ ಸಂಖ್ಯೆಗೆ ಬರೋದಾದರೆ ಅಭಾಗಲಬ್ಧ ಸಂಖ್ಯೆ ಅಂದರೆ ಪಿ ಭಾಗಿಸು ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಿಲ್ಲದ ಸಂಖ್ಯೆಗಳು, ಅಂಥ ಸಂಖ್ಯೆಗಳನ್ನು ಮಾತ್ರ ನಾವು ಅಭಾಗಲಬ್ಧ ಸಂಖ್ಯೆಗಳಂತ ಹೇಳ್ತೇವೆ. ಫಾರ್ ಎಕ್ಸಾಂಪಲ್ ವರ್ಗಮೂಲ 2, ವರ್ಗಮೂಲ 3, ವರ್ಗಮೂಲ 5, ವರ್ಗಮೂಲ 17, 0.01, 001 ಈ ರೀತಿ ಸಂಖ್ಯೆಗಳು, ಹಾಗೆ 5, ಇವು ಪಿ ಭಾಗಿಸು ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಿಲ್ಲದ ಸಂಖ್ಯೆಗಳು, ಅಂದರೆ ಭಾಗಲಬ್ಧದ ಸಂಖ್ಯೆಯ ರೂಪದಲ್ಲಿ ಬರೆಯಲಾಗದ ಸಂಖ್ಯೆಗಳು. ಹಾಗಾಗಿ ಅಭಾಗಲಬ್ಧ ಸಂಖ್ಯೆಯ ಗುಂಪು ಭಾಗಲಬ್ಧ ಸಂಖ್ಯೆಯ ಗುಂಪಿಗಿಂತ ಭಿನ್ನವಾಗಿರ್ತದೆ. ಇವೆರಡು ಪ್ರತ್ಯೇಕ ಗಣಗಳಾಗಿರ್ತವೆ. ಸೊ ಇವೆರಡು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಗಣ ಸೇರಿ ಏನುಂಟಾಗಿದೆ? ವಾಸ್ತವ ಸಂಖ್ಯೆಗಳ ಗಣ ಉಂಟಾಗಿದೆ. ಇದನ್ನು ಆರ್ ಸಂಕೇತಾಕ್ಷರದಿಂದ ಸೂಚಿಸ್ತಾರೆ. ಸೊ ಇಷ್ಟು ಅಂಶವನ್ನು ತಿಳಿದುಕೊಂಡ ನಂತರ ನಾವೀಗ ಕೊಟ್ಟಿರುವ ಹೇಳಿಕೆಯನ್ನು ಪರೀಕ್ಷಿಸೋಣ. ಹೇಳಿಕೆಯಲ್ಲಿ ನಮಗೆ ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಎಲ್ಲ ವಾಸ್ತವ ಸಂಖ್ಯೆಗಳು ಏನಾಗಿದ್ದಾವೆ ಅಂತ ಹೇಳಿದ್ದಾರೆ, ಅಭಾಗಲಬ್ಧ ಸಂಖ್ಯೆಗಳ ಗಣದಿಂದನೇ ಬಂದಿದ್ದಾವೆ. ಅಂದರೆ ವಾಸ್ತವ ಸಂಖ್ಯೆ ಅಂದರೆ ಅದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಈ ಹೇಳಿಕೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ತಪ್ಪಾದ ಹೇಳಿಕೆಯಾಗಿದೆ. ಫಾರ್ ಎಕ್ಸಾಂಪಲ್, ಈಗ ನಾನು 2ನ್ನು ಬರೀತೇನೆ. 2 ಇದೊಂದು ಭಾಗಲಬ್ಧ ಸಂಖ್ಯೆಯಾಗಿದೆ, ವಾಸ್ತವ ಸಂಖ್ಯೆಯಾಗಿದೆ, ಆದರೆ ಇದು ಅಭಾಗಲಬ್ಧ ಸಂಖ್ಯೆಯಲ್ಲ. ಹಾಗೆ 3 ಭಾಗಿಸು 5 ಅಂತ ಬರೀತೇನೆ. ಸೊ ಈ 3 ಭಾಗಿಸು 5 ಒಂದು ಭಾಗಲಬ್ಧ ಸಂಖ್ಯೆ ಜೊತೆಗೆ ವಾಸ್ತವ ಸಂಖ್ಯೆಯಾಗಿದೆ, ಆದರೆ ಇದು ಅಭಾಗಲಬ್ಧ ಸಂಖ್ಯೆಯಲ್ಲ.
ಹಾಗಾಗಿ ನೀಡಿರುವ ಹೇಳಿಕೆ ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಅಭಾಗಲಬ್ಧ ಸಂಖ್ಯೆಯಾಗಿದೆ ಎಂಬ ಹೇಳಿಕೆಯಲ್ಲಿ ತಪ್ಪಾಗ್ತದೆ. ಯಾಕಂದರೆ ವಾಸ್ತವ ಸಂಖ್ಯೆಗಳ ಗಣವು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಗಣ ಸೇರಿ ಆದಂಥ ಗಣವಾಗಿದೆ. ಹಾಗಾಗಿ ಈ ಹೇಳಿಕೆ ತಪ್ಪು. ಅದನ್ನೇ ನಾವು ಈ ಉತ್ತರದಲ್ಲಿ ಬರೆಯಬೇಕು, ಈ ಹೇಳಿಕೆ ತಪ್ಪು. ಉದಾಹರಣೆಯನ್ನು ನೀಡಿ ಈ ಹೇಳಿಕೆ ಯಾಕೆ ತಪ್ಪಾಗಿದೆ ಎಂಬುದರ ಬಗ್ಗೆ ಸಮರ್ಥನೆಯನ್ನು ನೀಡಬೇಕು. ಎರಡು ಭಾಗಲಬ್ಧ ಸಂಖ್ಯೆ ಆದರೆ ಅದು ಅಭಾಗಲಬ್ಧ ಸಂಖ್ಯೆ ಅಲ್ಲ. ಎರಡು ಭಾಗಲಬ್ಧ ಸಂಖ್ಯೆಯಾಗಿದೆ, ಜೊತೆಗೆ ವಾಸ್ತವ ಸಂಖ್ಯೆನೂ ಆಗಿರೋದ್ರಿಂದ ಇದು ಅಭಾಗಲಬ್ಧ ಸಂಖ್ಯೆಯಲ್ಲ. ಸೊ ನಾವೀಗ ಎರಡನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ ಅಲ್ಲದಿದ್ದರೆ ಒಂದು ಸಂಖ್ಯೆಯ ವರ್ಗಮೂಲವು ಭಾಗಲಬ್ಧ ಸಂಖ್ಯೆಯಾಗಿರುವ ಒಂದು ಉದಾಹರಣೆ ಕೊಡಿ ಅಂದ್ಕೊಂಡು ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ನಾವೀಗ ಈ ಪ್ರಶ್ನೆಗೆ ಉತ್ತರಿಸೋಣ. ಇಲ್ಲಿ ಒಂದು ಧನಪೂರ್ಣಾಂಕವಾಗಿದೆ, ಒಂದರ ವರ್ಗಮೂಲವು ಒಂದು ಭಾಗಲಬ್ಧ ಸಂಖ್ಯೆ 1 ಆಗಿದೆ. ಹಾಗಾಗಿ ಧನಪೂರ್ಣಾಂಕ ಒಂದರ ವರ್ಗಮೂಲವು ಒಂದು ಭಾಗಲಬ್ಧ ಸಂಖ್ಯೆಯಾಗಿರೋದನ್ನು ನೀವು ಗಮನಿಸಬಹುದು. ಇಲ್ಲಿ 2 ಒಂದು ಧನಪೂರ್ಣಾಂಕವಾಗಿದೆ, ಎರಡರ ವರ್ಗಮೂಲವು 1.41, ಅಂದರೆ ಇದೊಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗೆ ಮೂರನೇ ಉದಾಹರಣೆಗೆ ಬರೋದಾದರೆ 3 ಒಂದು ಧನಪೂರ್ಣಾಂಕ, ವರ್ಗಮೂಲ 3ರ ಬೆಲೆಯು 1.732 ಈ ರೀತಿ ಆಗ್ತಾ ಹೋಗ್ತದೆ. ಇದೊಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗೆ 4 ಒಂದು ಧನಪೂರ್ಣಾಂಕವಾಗಿದೆ, 4ರ ವರ್ಗಮೂಲವು ಒಂದು ಭಾಗಲಬ್ಧ ಸಂಖ್ಯೆ 2 ಆಗಿದೆ. ಹಾಗೆ 5 ಒಂದು ಧನಪೂರ್ಣಾಂಕ, 5ರ ವರ್ಗಮೂಲ 2.236 ಈ ರೀತಿ ಮುಂದುವರಿತಾನೆ ಹೋಗ್ತದೆ, ಇದಕ್ಕೆ ಅಂತ್ಯವಿಲ್ಲ. ಹಾಗಾಗಿ ಇದೊಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ಉದಾಹರಣೆಗಳನ್ನು ನೀವು ಸ್ಪಷ್ಟವಾಗಿ ಗಮನಿಸಿದಾಗ ಈ ಉದಾಹರಣೆಗಳಿಂದ ನಮಗೆ ಒಂದು ಅಂಶ ತಿಳಿದು ಬರ್ತದೆ. ಅದೇನೆಂದರೆ ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳೇನಿದಾವಲ್ಲ ಅವು ಅಭಾಗಲಬ್ಧಗಳಲ್ಲ, ಅವು ಭಾಗಲಬ್ಧವೂ ಆಗಿದೆ, ಜೊತೆಗೆ ಅಭಾಗಲಬ್ಧ ಸಂಖ್ಯೆನೂ ಆಗಿದೆ ಎಂಬುದನ್ನು ನಾವಿಲ್ಲಿ ಗಮನಿಸಬಹುದು. ಆದ್ದರಿಂದ ಪ್ರಶ್ನೆಯಲ್ಲಿ ನೀಡಿರುವ ಹೇಳಿಕೆ ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ ಎಂಬ ಹೇಳಿಕೆ ಇಲ್ಲಿ ತಪ್ಪಾಗ್ತದೆ. ಅಂದರೆ ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಇಲ್ಲೇನಾಗಿಲ್ಲ, ಅಭಾಗಲಬ್ಧ ಸಂಖ್ಯೆಗಳಾಗಿಲ್ಲ. ಹಾಗಾಗಿ ನಾವಿಲ್ಲಿ ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧ ಸಂಖ್ಯೆಗಳಾಗಿಲ್ಲ ಅಂತ ಬರೆದುಕೊಳ್ಬೇಕು, ಅಥವಾ ಇಲ್ಲಿ ಇಲ್ಲ ಅಂತ ಬರೀಬೇಕು. ಅಲ್ಲದಿದ್ದರೆ ಒಂದು ಸಂಖ್ಯೆಯ ವರ್ಗಮೂಲವು ಭಾಗಲಬ್ಧ ಸಂಖ್ಯೆಯಾಗಿರುವ ಒಂದು ಉದಾಹರಣೆಯನ್ನು ಕೊಡಿ ಅಂತ ಹೇಳಿದ್ದಾರೆ. ನಾವಿಲ್ಲಿ ಅದಕ್ಕೆ ತಕ್ಕನಾದ ಉದಾಹರಣೆಯನ್ನು ಕೊಡೋಣ. ಸೊ ಇಲ್ಲಿ 4 ಒಂದು ಧನ ಪೂರ್ಣಾಂಕ, 4ರ ವರ್ಗಮೂಲ 2 ಆಗಿದೆ, 2 ಇಲ್ಲಿ ಭಾಗಲಬ್ಧ ಸಂಖ್ಯೆಯಾಗಿದೆ. ಇಲ್ಲೂ ಅದನ್ನು ನಾವು ಡಿಸ್ಕಸ್ ಮಾಡಿದ್ದೇವೆ. ಒಂದು ಧನಪೂರ್ಣಾಂಕವಾಗಿದೆ, ಒಂದರ ವರ್ಗಮೂಲ ಒಂದು ಭಾಗಲಬ್ಧ ಸಂಖ್ಯೆ. ಹಾಗೆ 4 ಒಂದು ಧನಪೂರ್ಣಾಂಕ, 4ರ ವರ್ಗಮೂಲ 2 ಒಂದು ಭಾಗಲಬ್ಧ ಸಂಖ್ಯೆ. ಹಾಗೆ 9 ಒಂದು ಧನಪೂರ್ಣಾಂಕ, 9ರ ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಈ ರೀತಿ ಹಲವಾರು ಉದಾಹರಣೆಗಳನ್ನು ನಾವಿಲ್ಲಿ ಕೊಡ್ಬೋದು. ಸೊ ನಾವೀಗ ಅಭ್ಯಾಸ 1.2ರ ಕೊನೆಯ ಪ್ರಶ್ನೆ ಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ: ವರ್ಗಮೂಲ 5ನ್ನು ಸಂಖ್ಯಾ ರೇಖೆಯ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಎಂದು ತೋರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಪ್ರಶ್ನೆಯಲ್ಲಿ ಹೇಳಿದ ಪ್ರಕಾರ ಅಭಾಗಲಬ್ಧ ಸಂಖ್ಯೆ ವರ್ಗಮೂಲ 5ನ್ನು ನಾವು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಬೇಕಾಗಿರುವುದರಿಂದ ಮೊದಲಿಗೆ ನಾವು ಒಂದು ಸಂಖ್ಯಾ ರೇಖೆಯನ್ನು ಸ್ಕೇಲ್ ಸಹಾಯದಿಂದ ಎಳೆದುಕೊಳ್ಳೋಣ. ತದನಂತರ ಈ ಸ್ಕೇಲ್ ಸಹಾಯದಿಂದ ಒಂದೊಂದು ಸೆಂಟಿಮೀಟರ್ ಅಂತರದಲ್ಲಿ ನಾವು ಒಂದು ಗುರುತನ್ನು ಹಾಕ್ಕೊಳ್ತಾ ಹೋಗಬೇಕು ಈ ರೀತಿಯಾಗಿ. ಸೊ ಇಲ್ಲಿ ನೋಡ್ಬೋದು ನೀವು, ನೋಡಿ 1 ಸೆಂಟಿಮೀಟರ್, 1 ಸೆಂಟಿಮೀಟರ್, 1 ಸೆಂಟಿಮೀಟರ್, 1 ಸೆಂಟಿಮೀಟರ್ ಈ ಕಡೆ ಮತ್ತು ಈ ಕಡೆಗೆ ಬಾಣದ ಗುರುತನ್ನು ಹಾಕ್ಕೊಳ್ರಿ. ತದನಂತರ ಸಾಮಾನ್ಯವಾಗಿ ಸಂಖ್ಯಾ ರೇಖೆಯ ಮಧ್ಯದಲ್ಲಿ ನಾವು 0ಯನ್ನು ಗುರುತಿಸ್ತೇವೆ. ಈ ಕಡೆಗೆ ಬಲಭಾಗದಲ್ಲಿ +1, +2, +3 ಗುರುತಿಸೋಣ. ಎಡಭಾಗದಲ್ಲಿ -1, -2, -3 ಗುರುತಿಸೋಣ. ಸೊ ನಾವು ಸಂಖ್ಯಾ ರೇಖೆ ಮೇಲೆ ಗುರುತಿಸಬೇಕಾದ ಅಭಾಗಲಬ್ಧ ಸಂಖ್ಯೆ ವರ್ಗಮೂಲ 5ರ ಬೆಲೆಯು 2.23 ಈ ರೀತಿ ಬರೋದ್ರಿಂದ ಈ ಸಂಖ್ಯಾ ರೇಖೆಯ ಮೇಲೆ ವರ್ಗಮೂಲ 5ರ ಬೆಲೆಯು ಈ 2 ಆದ ನಂತರ ಬರುತ್ತದೆ. ಹಾಗಾಗಿ ನಾವಿಲ್ಲಿ ಈ 2ರ ಮೇಲೆ ಒಂದು ಲಂಬವನ್ನು ಎಳೆಯಬೇಕು. ಅದಕ್ಕೋಸ್ಕರ ನೀವು ಈ ಲಂಬ ಪಟ್ಟಿಯನ್ನು ತೆಗೆದುಕೊಂಡು ಲಂಬವನ್ನು ಎಳಿಬಹುದು ಅಥವಾ ಕೋನಮಾಪಕದ ಸಹಾಯದಿಂದಲೂ ಲಂಬವನ್ನು ಎಳಿಬಹುದು. ನಾನು 2ರ ಮೇಲೆ ಈ ರೀತಿಯಾಗಿ ಒಂದು ಲಂಬವನ್ನು ಎಳಿತಾ ಇದ್ದೇನೆ. ಯಾಕೆಂದರೆ ವರ್ಗಮೂಲ 5ರ ಬೆಲೆ 2.23 ಬರೋದ್ರಿಂದ 2 ಆದ ನಂತರ ವರ್ಗಮೂಲ 5ರ ಬೆಲೆಯು ಸಂಖ್ಯಾ ರೇಖೆಯ ಮೇಲೆ ಬರ್ತದೆ. ಅದಕ್ಕಾಗಿ ನಾನು 2ರ ಮೇಲೆ 0ಯಿಂದ 2, ನೋಡಿ ಇಲ್ಲಿ 2 ಮಾನಗಳಿದ್ದಾವೆ, ಎರಡರ ಮೇಲೆ ಒಂದು ಲಂಬವನ್ನು ಎಳೆದಿದ್ದೇನೆ. ಸೊ ನಾವೀಗ ಈ 0ಯನ್ನು ಓ ಬಿಂದುವಾಗಿ ಹಾಗೆ 2 ಇರುವ ಬಿಂದುವನ್ನು ಬಿ ಆಗಿ ಗುರುತಿಸೋಣ. ಸೊ ಮುಂದಿನ ಹಂತದಲ್ಲಿ ಕೈವಾರವನ್ನು ತೆಗೆದುಕೊಂಡು ಕೈವಾರದ ಅಳತೆ 1 ಸೆಂಟಿಮೀಟರ್ ಅಂದರೆ ಒಂದು ಮಾನ ಇರುವಂತೆ 2ನ್ನು ಕೇಂದ್ರವಾಗಿಟ್ಟುಕೊಂಡು ಈ ಲಂಬವನ್ನು ಈ ರೀತಿಯಾಗಿ ಕತ್ತರಿಸಬೇಕು. ಈ ಅಳತೆ ಏನಿದೆಯಲ್ಲ, ಈ ಅಳತೆ ಒಂದು ಮಾನದ್ದಾಗಿರಬೇಕು. ತದನಂತರ ಈ ಬಿಂದುವನ್ನು ಸಿ ಅಂತ ಗುರುತಿಸಬೇಕು. ಮುಂದಿನ ಹಂತದಲ್ಲಿ ಈ ಸಿ ಬಿಂದುವನ್ನು 0 ಇರುವ ಬಿಂದು ಓಗೆ ಸೇರಿಸಬೇಕು. ಹೀಗೆ ಸೇರಿಸಿದಾಗ OBC ಒಂದು ಲಂಬಕೋನ ತ್ರಿಭುಜವಾಗಿರುವುದನ್ನು ಗಮನಿಸಬಹುದು. ಇಲ್ಲಿ OBಯ ಅಳತೆ 2 ಮಾನಗಳಾದರೆ BC ಅಳತೆ 1 ಮಾನಗಳಾಗಿದೆ. ತದನಂತರ ಕೈವಾರವನ್ನು ತೆಗೆದುಕೊಂಡು O ಅನ್ನು ಕೇಂದ್ರವಾಗಿಟ್ಟುಕೊಂಡು OCಯ ಅಳತೆಯಷ್ಟೇ ಅಳತೆಯನ್ನು ಕೈವಾರವನ್ನು ಹಿಗ್ಗಿಸಿ ಸಿ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಒಂದು ಕಂಸವನ್ನು ಈ ರೀತಿಯಾಗಿ ಎಳೆಯಬೇಕು. ಈ ಕಂಸವು ಸಂಖ್ಯಾ ರೇಖೆಯನ್ನು ಕತ್ತರಿಸುವಂತಿರಬೇಕು. ಸೊ ಇಲ್ಲಿ ನೋಡ್ಬೋದು, ಈ ಕಂಸ ಸಿ ಬಿಂದುವಿನಿಂದ ಎಳೆದಂಥ ಕಂಸ ಏನಿದೆಯಲ್ಲ, ಈ ಸಂಖ್ಯಾ ರೇಖೆಯನ್ನು ಈ ಬಿಂದುವಿನಲ್ಲಿ ಕತ್ತರಿಸಿದೆ. ಈ ಬಿಂದುವನ್ನು ನಾವು ಡಿ ಅಂತ ಗುರುತಿಸಬೇಕು. ಇಲ್ಲಿ O ಇಂದ ಡಿಗಿರುವ ದೂರ ಏನಿದೆಯಲ್ಲ ಅಥವಾ ಅಂತರ ಏನಿದೆಯಲ್ಲ ಅದು ವರ್ಗಮೂಲ 5 ಆಗಿದೆ. ಸೊ ಹೀಗೆ ನಾವು ಸಂಖ್ಯಾ ರೇಖೆಯ ಮೇಲೆ ವರ್ಗಮೂಲ 5ರ ಬೆಲೆಯನ್ನು ಗುರುತಿಸಾಗಿದೆ.
ಸೊ ವರ್ಗಮೂಲ 5ರ ಬೆಲೆ ಎಷ್ಟು ಬರ್ತದೆ? ಆವಾಗಲೇ ಹೇಳಿದ್ನಲ್ಲ, 2.23 ಸಮಥಿಂಗ್ ಬರ್ತದೆ. ಸೊ ಇದು 2ಕ್ಕಿಂತ ಜಾಸ್ತಿ ಇರೋದನ್ನು ನಾವು ಇಲ್ಲಿ ಗಮನಿಸ್ಬೋದು. ಸೊ ಇಲ್ಲಿ ತ್ರಿಭುಜ OBC ಒಂದು ಲಂಬಕೋನ ತ್ರಿಭುಜವಾಗಿದೆ. ಯಾಕಂದರೆ ನಾವು ಬಿ ಬಿಂದುವಿನಲ್ಲಿ ಒಂದು ಲಂಬವನ್ನು ಎಳೆದಿರೋದ್ರಿಂದ ಇಲ್ಲಿ ಬಿ ಕೋನವು 90 ಡಿಗ್ರಿ ಆಗುತ್ತದೆ. ಹಾಗಾಗಿ ಇಲ್ಲಿ OBC ಒಂದು ಲಂಬಕೋನ ತ್ರಿಭುಜವಾಗುತ್ತದೆ. ಸೊ ನಾವೀಗ ಈ OBC ಲಂಬಕೋನ ತ್ರಿಭುಜಕ್ಕೆ ಪೈಥಾಗೋರಸನ ಪ್ರಮೇಯವನ್ನು ಅನ್ವಯಿಸಿ OCಯ ಬೆಲೆಯನ್ನು ಕಂಡುಹಿಡಿಯೋಣ. ತ್ರಿಭುಜ OBCಯಲ್ಲಿ ಕೋನ ಬಿ 90 ಡಿಗ್ರಿ. ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ ಅಂತ ಹೇಳ್ತದೆ. ವಿಕರ್ಣ ಅಂದರೆ ಒಂದು ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನ ಎಲ್ಲಿ ಉಂಟಾಗಿದೆಯಲ್ಲ ಅದರ ಎದುರಿನ ಬಾಹು ಅಥವಾ ಆ ಲಂಬಕೋನ ತ್ರಿಭುಜದ ಅತ್ಯಂತ ಉದ್ದವಾದ ಬಾಹು. ಈ ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣ ಯಾವುದು? OC. ಹಾಗಾಗಿ ವಿಕರ್ಣದ ಮೇಲಿನ ವರ್ಗ ಅಂದರೆ OCದ ವರ್ಗ ಯಾವುದಕ್ಕೆ ಸಮನಾಗಿದೆ? ಉಳಿದೆರಡು ಬಾಹುಗಳು ಅಂದರೆ OB ಮತ್ತು OC ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಅಂದ್ಕೊಂಡು ಪೈಥಾಗೋರಸ್ನ ಥಿಯರಮ್ ಹೇಳ್ತದೆ. ಸೊ ನಮಗಿಲ್ಲಿ OB ಮತ್ತು BCಯ ಬೆಲೆಗಳು ಗೊತ್ತಿದ್ದಾವೆ. OBಯ ಬೆಲೆ ಎಷ್ಟು? ಎರಡು ಮಾನಗಳಾಗಿರೋದ್ರಿಂದ OBಯ ಸ್ಥಾನದಲ್ಲಿ 2 ಹಾಕ್ಕೊಂಡಾಗ OBಯ ವರ್ಗ 2ರ ವರ್ಗ ಆಗ್ತದೆ. ಹಾಗೆ BC ಎಷ್ಟಿದೆ? ಒಂದು ಮಾನ ಇದೆ. ಹಾಗಾಗಿ BCಯ ಸ್ಥಾನದಲ್ಲಿ 1 ಹಾಕಿದಾಗ ಇದು 1ರ ವರ್ಗ ಆಗ್ತದೆ. 2ರ ವರ್ಗ ಎಷ್ಟು? 2 4, 1ರ ವರ್ಗ 1 1. ಸೊ 4 + 1 5 ಆಗ್ತದೆ. OCದ ವರ್ಗ is equal to 5 ಆದರೆ OCಯ ಬೆಲೆ ಎಷ್ಟಾಗ್ತದೆ? ಪ್ಲಸ್ ಆರ್ ಮೈನಸ್ ವರ್ಗಮೂಲ 5 ಆಗೋದ್ರಿಂದ ಇಲ್ಲಿ OCಯ ಅಳತೆ ಎಷ್ಟು ಬರ್ತದೆ ಅಂದರೆ ವರ್ಗಮೂಲ 5 ಬರ್ತದೆ. ಹೀಗೆ ನಾವು ಸಂಖ್ಯಾ ರೇಖೆಯ ಮೇಲೆ ಕೊಟ್ಟಂಥ ಅಭಾಗಲಬ್ಧ ಸಂಖ್ಯೆ ವರ್ಗಮೂಲ 5ನ್ನು ಗುರುತಿಸಿ ಅದನ್ನು ತಾಳಿ ನೋಡಿದ್ದೇವೆ.